ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಹುಲ್ಲೂರು ಗ್ರಾಮದ ಸುಮಾರು ನೂರ ಒಂಬತ್ತು ಫಲಾನುಭವಿಗಳಿಗೆ ತೊಂಬತ್ನಾಲ್ಕು ಸಿ ಅಡಿಯಲ್ಲಿ ಹಕ್ಕುಪತ್ರಗಳನ್ನು ಹಾಗೂ ಇದರ ಜೊತೆಗೆ ಈ ಖಾತೆಯನ್ನ ನೀಡಲಾಗಿದ್ದು, ಫಲಾನುಭವಿಗಳು ಸರ್ಕಾರಿ ಕಚೇರಿಗಳಿಗೆ ಅಲಿಯದಂತೆ ಅವರ ಮನೆ ಬಾಗಿಲಿಗೆ ಸೌಲಭ್ಯವನ್ನು ಒದಗಿಸುವ ಕೆಲಸ ಮಾಡಿದ್ದೇನೆ ಎಂದು ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದ್ದಾರೆ. ತಾಲೂಕು ಕಚೇರಿ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಹಕ್ಕುಪತ್ರಗಳು ಹಾಗೂ ರೈತರಿಗೆ ಮೇವು ಕಟಾವು ಮಾಡುವ ಯಂತ್ರಗಳ ವಿತರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಇನ್ನು ಪಿಲ್ಲಗುಂಪ ಕೈಗಾರಿಕಾ ಪ್ರದೇಶದಲ್ಲಿ ವಲಸೆ ಕಾರ್ಮಿಕರು ಹೆಚ್ಚಾಗಿದ್ದು, ಸುಮಾರು ಹನ್ನೊಂದು ಗುಂಟೆ ಜಮೀನನ್ನ ಸರ್ಕಾರಿ ಶಾಲೆಗಾಗಿ ಮೀಸಲಿಟ್ಟಿದ್ದೇವೆ ಎಂದರು. ಹಾಗೂ ನಿಗಮ ಮಂಡಳಿಯಲ್ಲಿ ಯಾವುದೇ ಸ್ಥಾನ ನೀಡಿದರೂ ಅಥವಾ ನೀಡದಿದ್ದರೂ ಸರಿಯೇ, ನಾನು ಹೋರಾಟ ಮಾಡುವುದಿಲ್ಲ ಎಂದರು.
ಇವತ್ತು ನಾವು ನಮ್ಮ ಹೊಸಕೋಟೆ ತಾಲೂಕಲ್ಲಿ ಕಸ್ಬಾ ಹೋಬಳಿಯಲ್ಲಿರ್ತಕ್ಕಂಥ ದೊಡ್ಡಲ್ಲೂರು ಗ್ರಾಮ, ಚೊಕ್ಕಳ್ಳಿ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಪಿಳುಗುಂಪೆ ಗ್ರಾಮಗಳಲ್ಲಿ ಜಮೀನುಗಳನ್ನ, ಭೂಮಿಗಳನ್ನ ಹಸ್ತಾಂತರ ಮಾಡಿ ಇವತ್ತು ದೊಡ್ಡಲ್ಲೂರು ಗ್ರಾಮದಲ್ಲಿ ಸುಮಾರು ನೂರ ಎರಡು ಫಲಾನುಭವಿಗಳಿಗೆ ಹಕ್ಕುಪತ್ರಗಳನ್ನ ವಿತರಣೆ ಮಾಡಿ ನೈಂಟಿ ಫೋರ್ ಸಿ ಅಡಿಯಲ್ಲಿ, ಅದರ ಜೊತೆಯಲ್ಲಿ ಬರೀ ಹಕ್ಕುಪತ್ರನೇ ಅಲ್ಲ, ಹಕ್ಕುಪತ್ರದ ಜೊತೆಗೆ ಈ ಖಾತೆನ ಮಾಡಿಕೊಟ್ಟು ಅವ್ರ ಕೈಗೆ ಒದಗಿಸ್ಕೊಡೋಂಥ ಕೆಲಸನ ಮಾಡಿದ್ವಿ. ಇವತ್ತು ಸಾರ್ವಜನಿಕರು, ರೈತರು, ಕಾರ್ಮಿಕರು, ಬಡವರು ಇವತ್ತು ಸರ್ಕಾರಿ ಕಟ್ಟಡಗಳನ್ನ ಅಲಿಯೋ ಕೆಲಸ ತಪ್ಪಿಸ್ಬೇಕು ಅಂತೇಳಿ ಅವ್ರಿಗೆ ದೊರಕಬೇಕಾದಂಥ ಸೌಲಭ್ಯಗಳನ್ನ, ಅವ್ರ ಹಕ್ಕುಗಳನ್ನ ಅವ್ರ ಮನೆ ಬಾಗಿಲಿಗೆ ತಲುಪಿಸ್ಬೇಕನ್ನೋಂಥ ನಿಟ್ಟಿನಲ್ಲಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ. ಸರ್ಸಮಾನವಾಗಿ ನೂರ ಎರಡು ಹಕ್ಕುಪತ್ರಗಳು, ಒಂದು ಹಕ್ಕು, ಒಂದು ಜಮೀನು, ಒಂದು ಲ್ಯಾಂಡು, ಒಂದು ಸೈಟು ಸುಮಾರು ಒಂದು ಹದಿನೈದು ಇಪ್ಪತ್ತು ಲಕ್ಷ ಬೆಲೆ ಬಾಳಂತ ಒಂದು ಆಸ್ತಿನ ಇವತ್ತು ನಾವು ಹಸ್ತಾಂತರ ಮಾಡಿದ್ದೀವಿ. ಒಟ್ಟಾರೆ ಸೇರಿದ್ರೆ ಇವತ್ತು ನಾವು ನೈಂಟಿ ಫೋರ್ ಸಿ ಅಡಿಯಲ್ಲಿ ಕೊಟ್ಟಿರ್ತಕ್ಕಂಥ ಆಸ್ತಿನೇ ಸುಮಾರೊಂದು ಇಪ್ಪತ್ತು ಕೋಟಿ ರೂಪಾಯಿ ಬೆಲೆ ಬಾಳಷ್ಟು ಆಸ್ತಿನೇ ಇವತ್ತು ನಾವು ನೂರ ಎರಡು ಕುಟುಂಬಗಳಿಗೆ ಇವತ್ತು ನಾವು ಲೋಕಾರ್ಪಣೆ ಮಾಡಿದ್ದೀವಿ. ಗ್ರಾಮದಲ್ಲಿ ಎರಡು ಸರ್ವೆ ನಂಬರಲ್ಲಿ ಸುಮಾರೊಂದು ಎರಡೂವರೆ ಎಕರೆ ಸ್ಮಶಾನ, ಮೂರು ಎಕರೆ ಹತ್ತು ಗುಂಟೆಯಷ್ಟು ಆಶ್ರಯಗೆ ಮನೆಗಳನ್ನ ಕೊಟ್ಟಿದ್ದೀವಿ. ಪಿಳುಗುಂಪ ಇಂಡಸ್ಟ್ರಿಯಲ್ ಏರಿಯಾ ಎಲ್ಲಿ ನಮಗೆ ವಲಸೆ ಕಾರ್ಮಿಕರ ಸಂಖ್ಯೆ ಜಾಸ್ತಿ ಇದೆ, ಅಲ್ಲಿ ನಾವು ಸುಮಾರೊಂದು ಹನ್ನೊಂದು ಗುಂಟೆ ಜಮೀನನ್ನ ಸರ್ಕಾರಿ ಶಾಲೆಗೋಸ್ಕರ, ಒಂದೂವರೆ ಗುಂಟೆ ಜಾಗನ ಅಂಗನವಾಡಿಗೋಸ್ಕರ ಅಂತೇಳಿ ಇವತ್ತು ಎಲ್ಲವನ್ನೂ ಕೂಡ ಲೋಕಾರ್ಪಣೆ ಮಾಡೋಂಥ ಕೆಲಸ ಮಾಡಿದ್ವಿ. ಇದು ಘೋಷಣೆಗಳೆಲ್ಲ, ಇದು ಸಾಕ್ಷಾತ್ತಾಗಿ ಕೆಲಸನ ಮುಗಿಸಿ ಹಸ್ತಾಂತರ ಮಾಡಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಅಧಿವೇಶನದಲ್ಲಿ ಏನು ಚರ್ಚೆ ಆಯಿತು, ಇವತ್ತು ಫಲಾನುಭವಿಗಳಿಗೆ ಬೇಕಾದಂಥ ಸವಲತ್ತುಗಳು ಅಥವಾ ಅವ್ರಿಗೆ ಪಾವತಿ ಮಾಡೋಂಥ ಹಣ ಏನಿದೆ ಅದನ್ನು ಇವತ್ತೇನಾಗಿದೆ, ನಮ್ಮ ತಾಲೂಕಲ್ಲಿ ಸುಮಾರೊಂದು ನಾಲ್ಕೈದು ಸಾವಿರ ಪಾವತಿ ಖಾತೆಗಳಾಗದೇ ಇದ್ದಂಥ ಒಂದು ಕಾರಣದಿಂದ ಇವತ್ತು ಅವ್ರಿಗೆ ಬೇಕಾದಂಥ ತಲುಪಿಸ್ಬೇಕಾದಂಥ ಹಕ್ಕನ್ನು ತಲುಪ್ಸೋಕ್ಕಾಗ್ತಾ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತೊಂದು ಪಾವತಿ ಖಾತೆ ಆಂದೋಲನ ಅಂತ ಮಾಡಿಕೊಂಡು ಪಂಚಾಯತಿವಾರು ನಾವೇ ಅಲ್ಲಿಗೋಗಿ ಯಾರ್ಯಾರು ಪಾವತಿ ಖಾತೆಗಳನ್ನ ಮಾಡಿಕೊಡ್ಬೇಕೋ V A R I D T tahsildar, ಶಾಸಕರು ನಮ್ಮ ಸಮೇತವಾಗಿ ನಾವೆಲ್ಲರೂ ಕೂಡ ಅಲ್ಲಿ ನಿಂತು ಅವ್ರಿಗೆ ಪಾವತಿ ಖಾತೆನ ಅಲ್ಲೇ ಮಾಡಿಕೊಡೋಂಥ ಕೆಲಸನೂ ಕೂಡ ಮುಂದಿನ ದಿನಗಳಲ್ಲಿ ಮಾಡಿಕೊಡೋಂಥ ಕಾರ್ಯಕ್ರಮ ನಾವು ರೂಪಿಸ್ಕೋತಾ ಇದ್ದೀವಿ. ಇವತ್ತು ಸರ್ಕಾರದ ಕಡೆಯಿಂದ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಹೈಕಮಾಂಡ್ ಏನು ತೀರ್ಮಾನ ಕೊಡೋ ಜವಾಬ್ದಾರಿ ಕೊಡ್ತಾರೋ ಆ ಜವಾಬ್ದಾರಿನೆಲ್ಲರೂ ಕೂಡ ನಾನು ನೆರವೇರ್ಸೋಕ್ಕೆ ತಯಾರಾಗಿದ್ದೀನಿ. ಜನರ ಮಧ್ಯೆ ಈಗ ನಾವೊಂದು ಮೂರು ವರ್ಷದಿಂದ ಶಾಸಕನಾಗಿದ್ದೀನಿ.
ಇನ್ನೂ ಜನರ ಮಧ್ಯೆ ಇರಬೇಕು, ಇನ್ನೂ ಅವ್ರ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು. ಇವತ್ತು ಮಾಡಿದಂಥ ಕಾರ್ಯಕ್ರಮಗಳನ್ನ ಹತ್ತು ಹಲವಾರನ್ನ ನಾವು ರೂಪಿಸ್ಕೋಬೇಕಾಗಿದೆ. ಆದ್ದರಿಂದ ನಾನೇನು ಅತೃಪ್ತನಲ್ಲ, ನಾನೇನು ಅಸಮಾಧಾನವಾದನಲ್ಲ, ಕೊಟ್ಟಿರೋ ಜವಾಬ್ದಾರಿನ ನಿರ್ವಹಿಸ್ತೀನಿ. ಆದರೆ ಅದಕ್ಕೋಸ್ಕರನೇ ಅಂತ ಹೋರಾಟ ಮಾಡ್ತೀನಿ ಅಂಥದ್ದಿಲ್ಲ.
ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ವಿಜಯ್ ಕುಮಾರ್, ಇಒ ಚಂದ್ರಶೇಖರ್, ಉದ್ಯಮಿಗಳಾದ ಬಿವಿ ಬೈರೇಗೌಡ, ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಎಲ್ ಅಂಡ್ ಟಿ ಮಂಜುನಾಥ್, ಸುಬ್ಬಣ್ಣ ಸೇರಿದಂತೆ ಇತರೆ ಮುಖಂಡರು ಹಾಜರಿದ್ದರು.
ನನ್ನ ಹೆಸರು ನರಸಮ್ಮ ಅಂದ್ಬಿಟ್ಟು ದೊಡ್ಡಲ್ಲೂರಿಂದ. ನಮಗೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ಹಕ್ಕುಪತ್ರ ಬಂದಿರಲಿಲ್ಲ, ಈಗ ಬಂದಿದೆ. ಎಲ್ಲ ಶರತ್ ಬಚ್ಚೇಗೌಡದಿಂದ ನಮಗೆ ಈ ಹೆಲ್ಪ್ ಆಗಿದೆ.
C Sujatha bin Kom H N Anjanappa,
ತುಂಬ ಧನ್ಯವಾದಗಳು ಅವ್ರಿಗೂ ಮತ್ತು ಅವ್ರ ಟೀಮ್ಗೂ. Thank you, thank you.
ನಲವತ್ತು ವರ್ಷದಿಂದ ಇವತ್ತಾಗಿದೆ. ಇನ್ನು ಶರತ್ ಬಚ್ಚೇಗೌಡನಿಗೆ ಓಟ್ ಹಾಕೋದು, ಶರತ್ ಬಚ್ಚೇಗೌಡನು. ಇವಾಗ ಏನು ಹೇಳ್ತಿರೋದು, ನಾವು ನಿಮಗೆ ಓಟ್ ಹಾಕೋದು ಅಂತ.
S Nandini
ಹಾಂ.
ನಮ್ಮ ನಾವು ಬಂದು ನಲ್ವತ್ತು ವರ್ಷ ಆಯ್ತಪ್ಪ, ನಲ್ವತ್ತು ವರ್ಷದಿಂದ ಇದಿಲ್ಲ.
Muniraju bin Muniyappa,
ಅವ್ರು ಕೊಟ್ಟಿದ್ರು, ಅದನ್ನ ನೋಡ್ಸ್ಕೊಂಡು ನೋಡ್ಸ್ಕೊಂಡು ಕಂದಾಯ ಕಟ್ತಾಯಿದ್ವಿ ಇಷ್ಟು ದಿನನೂ. ಶರತ್ ಬಚ್ಚೇಗೌಡನು
C Narayanaswamy bin Chikmuniyappa,
ನಾವು ಅವ್ರ ಮಕ್ಕಳು ಮರಿ ಎಲ್ಲ ಚೆನ್ನಾಗಿರ್ಲಪ್ಪ, ನೂರು ವರ್ಷ ಚೆನ್ನಾಗಿರ್ಲಿ.
ಅಯ್ಯೋ, ನಾನು ನಾನು ದೊಡ್ಡಲೂರು ನಮ್ಮೂರು. ನಾನು ನಾ ಸಿ ನಾರಾಯಣಸ್ವಾಮಿ. ನಲ್ವತ್ತು ವರ್ಷದಿಂದ ಹಕ್ಕುಪತ್ರ ಇರಲಿಲ್ಲ. ಹಕ್ಕುಪತ್ರ ಕೊಟ್ಟಿದ್ದ ನಮ್ಮ ಶರತ್ ಅವರು ಬಂದು ಸರ್ ಮಾಡ್ರು.
Ramanju Ramanuja Pandit bin Shava Pandit,
ಇದರಿಂದ ನನ್ಗೆ ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ ನನಗೆ.
ಅಂತ ದೊಡ್ಡಲ್ಲೂರು ನಲ್ವತ್ತು ವರ್ಷದಿಂದ ನಮ್ಗೆ ಹಕ್ಕುಪತ್ರನೂ ಕೊಡಿಲ್ಲ, ಏನೂ ಕೊಟ್ಟಿರಲಿಲ್ಲ.
Nagamma Kom Muniyappa,
ಇವಾಗ ಶರತ್ ಬಚ್ಚ ಕಡೆ ಬಚ್ಚೇಗೌಡ್ರ ಕಡೆಯಿಂದ ನಮ್ಗೆ ಇಷ್ಟು ಮಾತ್ರ ಅನುಕೂಲ ಆಗದೆ.
S N Pushpalatha Kom Venkatesh,
ಬಡವ್ರ್ಕ ಬಗ್ಗರ್ಕ ಚೆನ್ನಾಗಿ ಮಾಡ್ತಾವ್ರೆ, ಅವ್ರು ತಣ್ಣಗಿರಲಿ, ನಮ್ಗೆ ಅದೇ ಸಂತೋಷ. ಆರ್ ಗ ಆರ್ ಗಜೇಂದ್ರ ಅಂತ ದೊಡ್ಡಲ್ಲೂರು.
Lakshmamma Kom Krishnappa.